ಕೇಂದ್ರ ಅಧ್ಯಯನ ತಂಡ ಬಂತು, ಬಂದಿದೆ ಬ- ಬ- ಪರಿಹಾರ ಹಣ ಅಂತೀರಾ ನೀವು ಬರಗಾಲದ್ದು?
ಬಂದೇ ಬಂದದ್ರಿ.
ಹಾಂ.
ನೋಡ್ರಿ, ಅಂಕಿ ಸಂಖ್ಯೆ ನಾನು ಈಗ ನನ್ನ ಬಲ್ಲಿಲ್ಲ.
ಹ್ಞೂ.
ನೀವು ಅಂಕಿ ಸಂಖ್ಯೆಗಳು ನೋಡ್ರಿ, ಎಷ್ಟು ಹಣ ಮನಮೋಹನ್ ಸಿಂಗ್ ಸರ್ಕಾರ ಕೊಟ್ಟಿದೆ, ನಮ್ಮ ನರೇಂದ್ರ ಮೋದಿಯವ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅನ್ನೋದು ದಾಖಲೆ ಅದಾವು. ನಾವು ನಾವು ನಮ್ಮ ಪಕ್ಷದಿಂದ ದಾಖಲೆ ಬಿಡುಗಡೆ ಮಾಡ್ತೀವಿ, ಕರ್ನಾಟಕ ಎಷ್ಟು ಹಣ ಬಂದಿದೆ.
ಸರ್, ಲೋಕಸಭೆ ಚುನಾವಣೆ ಮೊನ್ನೆ ಎಲ್ಲ ಮೀಟಿಂಗ್ ಆಯಿತು, ರಾಜ್ಯಾಧ್ಯಕ್ಷರು ನೀವೆಲ್ಲ ಕೂತ್ಕೊಂಡಿರೋದು. ಸರ್, ಒಂದ್ ಕಡೆ ನಿಮ್ಮನ್ನ ರಾಜಿ ಮಾಡೋ ಪ್ರಯತ್ನ ನಡೀತಾವಂತೆಲ್ಲ ಹೊರಗಡೆ ಚರ್ಚೆ ಇದೆ.
ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜಯೇಂದ್ರನಿಂದ ನನಗೇನು ಆಗಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ. ನನ್ನ ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ.
ತಡ್ರಿ ಸರ್.
ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು.
ಅವ್ರ ಉದ್ದೇಶನೂ ಅದೇ ಅಂತಾರೆ ಇದಾರೆ ಸರ್.
ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ಲ ಸರ್?
ಯಾ ಅವ್ರ ಉದ್ದೇಶ ಏನು? ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ ವಿಜಯೇಂದ್ರ ಏನು ಮಾಡ್ಯಾರ? ಸೋಮಣ್ಣವ್ರ ಬಲ್ಲಿ ವಿಜಯೇಂದ್ರ ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ ವಿಜಯೇಂದ್ರ ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ?
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ, ನೀವೆಲ್ಲರೇ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳ್ಗೆ. ಅಂಜಿ ಓಡಿ ಹೋಗಿ ವಿಜಯೇಂದ್ರ ಜೊತೆಗೆ ಹೊಂದ ಏ ಆ ವಿಜಯೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜಯೇಂದ್ರಗೆ ಅಂಜು ಪ್ರಶ್ನೆ ಬಿಟ್ಟು
ಓಕೆ ಸರ್. ಸರ್, ಅವ್ರ ನೇತೃತ್ವ ಕೇಂದ್ರ ಅಧ್ಯಯನ ತಂಡ ಬಂತು, ಬಂದಿದೆ ಬ- ಬ- ಪರಿಹಾರ ಹಣ ಅಂತೀರಾ ನೀವು ಬರಗಾಲದ್ದು?
ಬಂದೇ ಬಂದದ್ರಿ.
ಹಾಂ.
ನೋಡ್ರಿ, ಅಂಕಿ ಸಂಖ್ಯೆ ನಾನು ಈಗ ನನ್ನ ಬಲ್ಲಿಲ್ಲ.
ಹ್ಞೂ.
ನೀವು ಅಂಕಿ ಸಂಖ್ಯೆಗಳು ನೋಡ್ರಿ, ಎಷ್ಟು ಹಣ ಮನಮೋಹನ್ ಸಿಂಗ್ ಸರ್ಕಾರ ಕೊಟ್ಟಿದೆ, ನಮ್ಮ ನರೇಂದ್ರ ಮೋದಿಯವ್ರ ಸರ್ಕಾರ ಎಷ್ಟು ಕೊಟ್ಟಿದೆ ಅನ್ನೋದು ದಾಖಲೆ ಅದಾವು. ನಾವು ನಾವು ನಮ್ಮ ಪಕ್ಷದಿಂದ ದಾಖಲೆ ಬಿಡುಗಡೆ ಮಾಡ್ತೀವಿ, ಕರ್ನಾಟಕ ಎಷ್ಟು ಹಣ ಬಂದಿದೆ.
ಸರ್, ಲೋಕಸಭೆ ಚುನಾವಣೆ ಮೊನ್ನೆ ಎಲ್ಲ ಮೀಟಿಂಗ್ ಆಯಿತು, ರಾಜ್ಯಾಧ್ಯಕ್ಷರು ನೀವೆಲ್ಲ ಕೂತ್ಕೊಂಡಿರೋದು. ಸರ್, ಒಂದ್ ಕಡೆ ನಿಮ್ಮನ್ನ ರಾಜಿ ಮಾಡೋ ಪ್ರಯತ್ನ ನಡೀತಾವಂತೆಲ್ಲ ಹೊರಗಡೆ ಚರ್ಚೆ ಇದೆ.
ನೋಡ್ರಿ, ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ. ಯಾರ ಜೋಡ ರಾಜಿ ಆಗ್ಬೇಕು? ಅಪ್ಪ ಮಕ್ಕಳ ಜೋಡ ಎದಕ್ಕಾಗ್ಬೇಕು? ಹಾಂ, ರಾಜಿ ಯಾರು ಎದಕ್ಕೆ ಏನು ಅವಶ್ಯ? ನಂದೇನು ವಿಜಯೇಂದ್ರನಿಂದ ನನಗೇನು ಆಗಬೇಕಾಗಿಲ್ಲ. ನಾ ಏನು ಲೋಕಸಭಾ ಟಿಕೆಟ್ ಬೇಡ್ತಾ ಇಲ್ಲ. ಅವ್ರ ಅಪ್ಪ ಮಕ್ಕಳ ಜೋಡ ನಂದೇನು ವ್ಯವಹಾರ ಇಲ್ಲ. ನನ್ನ ನನ್ನ ಏನೇ ಇದ್ದರೂ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಭಾರತೀಯ ಜನತಾ ಪಾರ್ಟಿ.
ತಡ್ರಿ ಸರ್.
ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ, ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿಯವ್ರು ಬೇಕು.
ಅವ್ರ ಉದ್ದೇಶನೂ ಅದೇ ಅಂತಾರೆ ಇದಾರೆ ಸರ್.
ವಿಜೇಂದ್ರ ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಲ್ಲ ಸರ್?
ಯಾ ಅವ್ರ ಉದ್ದೇಶ ಏನು? ಮೊನ್ನೆ ವಿಧಾನಸಭೆದಾಗ ಏನೇನು ಉದ್ದೇಶ ಮಾಡ್ಯಾರ? ಬಿಜಾಪುರ್ನಾಗ ವಿಜಯೇಂದ್ರ ಏನು ಮಾಡ್ಯಾರ? ಸೋಮಣ್ಣವ್ರ ಬಲ್ಲಿ ವಿಜಯೇಂದ್ರ ಏನು ಮಾಡ್ಯಾನ? ನಮ್ಮ ಬೊಮ್ಮಾಯಿಯವ್ರ ಸೋಲಿಸ್ಲಿಕ್ಕೆ ವಿಜಯೇಂದ್ರ ಏನು ಮಾಡ್ಯಾರ? ಎಲ್ಲ ಇತಿಹಾಸ ಇದೆ. ಲೋಕಸಭೆ ಆದ್ಮೇಲೆ ಇತಿಹಾಸ ಹೇಳ್ತೀನಿ.
ಅಲ್ಲ ಸರ್, ಲೋಕಸಭಾ ಚುನಾವಣೆ ಅವ್ರ ನೇತೃತ್ವದಲ್ಲಿ ಎದುರಿಸಲ್ವಾ?
ನಾವೆಲ್ಲರೇ ಹೊಂದಾಣಿಕೆ ಆಗಿದ್ದೀವಿ, ನೀವೆಲ್ಲರೇ ಮೀಡಿಯಾದವ್ರು ಹುಷಾರು ಅಂದರು ಯತ್ನಾಳ್ಗೆ. ಅಂಜಿ ಓಡಿ ಹೋಗಿ ವಿಜಯೇಂದ್ರ ಜೊತೆಗೆ ಹೊಂದ ಏ ಆ ವಿಜಯೇಂದ್ರಗೆ ಅಂಜೋದಿಲ್ಲ, ಅವ್ರ ಅಪ್ಪಗೆ ಅಂಜಲ್ಲ, ವಿಜಯೇಂದ್ರಗೆ ಅಂಜು ಪ್ರಶ್ನೆ ಬಿಟ್ಟು.
ಓಕೆ ಸರ್. ಸರ್, ಅವ್ರ ನೇತೃತ್ವ.